ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಹಳ್ಳಿ ಹುಡುಗ Likhith. So friends, Shivamogga bus stop ಇಂದ ಕೇವಲ 6 ಕಿಲೋಮೀಟರ್ ಅಲ್ಲಿ ಲೊಕೇಟ್ ಆಗಿರುವ ಮಲ್ಲೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೇನೆ. ಬನ್ನಿ, ದೇವಸ್ಥಾನದ ಬಗ್ಗೆ ಸ್ವಲ್ಪ ನೋಡೋಣ.
ಈ ದೇವಾಲಯವು ಶಿವಮೊಗ್ಗದಲ್ಲಿ ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ. ಈ ದೇವಾಲಯವು ಶಿವಮೊಗ್ಗ ಬಸ್ ನಿಲ್ದಾಣದಿಂದ ಕೇವಲ 6 ಕಿಲೋಮೀಟರ್ನಲ್ಲಿ ಇದ್ದು, ಮತ್ತೂರು ಎಂಬ ಊರಿಗೆ ಹೋಗುವ ದಾರಿಯಲ್ಲಿ ಊರುಗಡೂರು ಎಂಬ ಊರಿನಲ್ಲಿದೆ. ಈ ದೇವಾಲಯದ ಎಡಭಾಗದಲ್ಲಿ ತೋಟವಿದ್ದು ಮತ್ತು ಬಲಭಾಗದಲ್ಲಿ ಊರಿದೆ. ಈ ದೇವಾಲಯವು ಒಂದು ದೊಡ್ಡ ಬಂಡೆಯ ಬೆಟ್ಟವಿದ್ದು, ಅದರ ಮೇಲೆ ಈ ದೇವಾಲಯವನ್ನು ನಿರ್ಮಾಣ ಮಾಡಲಾಗಿದೆ. ಈ ದೇವಾಲಯಕ್ಕೆ ಪ್ರವೇಶವಾಗಲು ಮೆಟ್ಟಿಲು ಮತ್ತು ಒಂದು ಚಿಕ್ಕದಾದ ರಸ್ತೆಯು ಸಹ ಇದೆ. ಈ ದೇವಾಲಯಕ್ಕೆ ಪ್ರವೇಶವಾಗುವ ವೇಳೆ ಎಡಭಾಗದಲ್ಲಿ ಒಂದು ಗಣಪತಿ ಮತ್ತು ಕಲ್ಲು ಬಂಡೆಗಳ ಮೇಲೆ ಕುಳಿತಿರುವ ಶಿವನ ದೇವಾಲಯವು ನೀವು ಕಾಣಬಹುದಾಗಿದೆ. ಮತ್ತು ಬಲಭಾಗದಲ್ಲಿ ಶ್ರೀ ಶಾರದಾ ದೇವಿ ದೇವಾಲಯ ಮತ್ತು ಒಂದು ದೇಹದ ಬ್ರಹ್ಮ ವಿಷ್ಣು ಮಹೇಶ್ವರ ದೇವಾಲಯವು ಸಹ ಕಾಣಬಹುದು. ಹಾಗೆ ಮೆಟ್ಟಿಲುಗಳನ್ನು ಏರಿಕೊಂಡು ಬಂದರೆ ಎಡಭಾಗದಲ್ಲಿ ನವಗ್ರಹ ಅಂದರೆ 9 ದೇವರುಗಳನ್ನು ನಾವು ಕಾಣಬಹುದು. ಹಾಗೆ ಅದರ ಇನ್ನೊಂದು ಹಂತದ ಮೆಟ್ಟಿಲನ್ನು ಏರಿದರೆ ನಮಗೆ ಸಿಗುವುದೇ ಶ್ರೀ ಮಲ್ಲೇಶ್ವರ ಸ್ವಾಮಿ ದೇವಾಲಯ. ಲಿಂಗನ ರೂಪದಲ್ಲಿ ಈ ಮಲ್ಲೇಶ್ವರ ಸ್ವಾಮಿಯನ್ನು ನೋಡಲು ಎರಡು ಕಣ್ಣುಗಳು ಸಾಲದು. ಈ ಮಲ್ಲೇಶ್ವರ ಸ್ವಾಮಿ ದೇವಾಲಯದ ಹಿಂಭಾಗದಲ್ಲಿ ಒಂದು ಕಿರಿದಾದ ಕಲ್ಲು ಬಂಡೆಯ ಬೆಟ್ಟವಿದ್ದು, ಬೆಟ್ಟದ ಮಧ್ಯದಲ್ಲಿ ಹಿಂದುತ್ವದ ಕೇಸರಿ ಧ್ವಜವನ್ನು ಹಾರಿಸಲಾಗಿದೆ. ಬೆಟ್ಟದ ಮೇಲ್ಭಾಗದಲ್ಲಿ ಹಾರುತ್ತಿರುವ ಕೇಸರಿ ಧ್ವಜವು ನೋಡಲು ಎರಡು ಕಣ್ಣುಗಳು ಸಾಲದು.
नर का रावण है लांग रहा लक्ष्मण रेखा, हर युग में लुटती सीता ने है राम तेरा रास्ता देखा।
ಈ ಬೆಟ್ಟದ ಮೇಲಿನಿಂದ ಪೂರ್ಣ ಶಿವಮೊಗ್ಗವು ಸಹ ಕಾಣಿಸುತ್ತದೆ ಮತ್ತು ಈ ಬೆಟ್ಟವು ಬಹಳ ಸೌಂದರ್ಯವುಳ್ಳ ಬೆಟ್ಟವಾಗಿದೆ. ಈ ಬೆಟ್ಟಕ್ಕೆ ಬರುವಂತಹ ಪ್ರವಾಸಿಗರು ಬಹಳ ಎಚ್ಚರದಿಂದ ಇರಬೇಕಾಗಿದೆ ಮತ್ತು ಇಲ್ಲಿ ಬರುವಂತಹ ಪ್ರವಾಸಿಗರು ಯಾವುದೇ ರೀತಿಯ ಪ್ಲಾಸ್ಟಿಕ್ ಮತ್ತು ಇತರ ತ್ಯಾಜ್ಯ ವಸ್ತುಗಳನ್ನು ಎಲ್ಲೆಂದರಲ್ಲಿ ಬಿಸಾಕಿ ಇಲ್ಲಿನ ಸೌಂದರ್ಯವನ್ನು ನಾಶ ಮಾಡಬೇಡಿ ಹಾಗೂ ಇಲ್ಲಿನ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳೋಣ.
टिप टिप बरसा पानी, पानी ने आग लगाई।
ಸೊ ಫ್ರೆಂಡ್ಸ್, ಈ ದೇವಸ್ಥಾನದ ಬಗ್ಗೆ ನೋಡಿದ್ರಲ್ಲ, ಬೇಗ ಬೇಗ ಲೈಕ್ ಅಂಡ್ ಶೇರ್ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.